ಜಹ್ಯಾತ್ ಅಂಹಾಂಸ್ಯಸಹ್ಯಾನ್ ಉಪಹತ ಮಿಹಿರ ಪ್ರಗ್ರಹೋಗ್ರಾಂಶು ಚಕ್ರಂ ದದ್ಯಾತ್ ಸದ್ಯಃ ಸುವಿದ್ಯಾಂ ವಿಧುಧವಕಾಂಚಿತಃ ಪಾಂಚಜನ್ಯಃ. ಹೃದ್ಯಾಂ ಹೃದ್ಯಾ ವಿದ್ಯಾಂ ವಿನುದ್ಯಾತ್, ಅದು ಒಂದೇ ಶಬ್ದ, ಹೃದಿ ಅವಿದ್ಯಾಂ, ಹೃದ್ಯಾ ವಿದ್ಯಾಂ ಅಲ್ಲ ಅದು. ವಿಧು ದಿತಿಸುತದಲನೀ ನೋಗದಾ ದುರ್ಮದಾರೇ ಪದ್ಮಂ ಪದ್ಮಾಮುಖ ಶ್ರೀ ನಿಶಮನ ಮುಕುರಾಕಾರಿ ಕುರ್ಯಾತ್ ಸುಖಾನಿ. ತೋಳುಗಳ ಬಗ್ಗೆ ಹಿಂದಿನ ಸಾಲು ಸಾಲದಷ್ಟು ಸಂಗತಿಗಳನ್ನ ಸಾಲ ಕೊಟ್ಟು ಹೊರಟು ಹೋದವು. ಯೋ ಅವರವರ ಯೋಗ್ಯತೆಗೆ ತಕ್ಕಂತೆ ತೂಗಿ ಅಳೆದು ಅವರವರ ಸುಖವನ್ನು ಅವರವರ ಕರ್ಮದ ಫಲಗಳನ್ನು ಕರುಣಿಸುವಂತಹ ತೋಳಿನ ವರ್ಣನೆಯನ್ನು ಮಾಡಿದ ಮೇಲೆ ಆ ತೋಳಿನಲ್ಲಿ ನೆಲೆಸಿದ ಒಂದೊಂದು ಆಯುಧಗಳ ಆ ದೃಷ್ಟಿಯನ್ನ ನಾವು ಹೇಗೆ ಕಾಣಬೇಕು, ಆಯುಧಗಳ ಬಗ್ಗೆ ನಮ್ಮ ದೃಷ್ಟಿ ಏನಿರಬೇಕು, ಅದು ನಮಗೆ ಏನು ಉಪಕಾರ ಮಾಡುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಸಹ್ಯಾನ್ ಅಂಹಾಂಸಿ ಉಪಹತ ಮಿಹಿರ ಪ್ರಗ್ರಹೋಗ್ರಾಂಶು ಚಕ್ರಂ. ನಮ್ಮ ಅಸಹ್ಯವಾದ ದೋಷಗಳನ್ನು ಭಗವಂತನ ಚಕ್ರಾಯುಧವು ಜಹ್ಯಾತ್ ನಾಶಗೊಳಿಸಲಿ. ಅದು ಅಸಹ್ಯಾನ್ನಾಗ್ಬೇಕು. ಅಂಹಾಂಸಿ ದುರಿ, ಅಂಹಾಂಸಿ ಅಂದ್ರೆ ಪಾಪಗಳು, ದುರಿತಗಳು. ಅಂಹಾಂಸಿ ಅದು ಅಸಹ್ಯವಾದ ಪಾಪಗಳು, ಅದು ನಾಶ ಆಗಬೇಕಾದದ್ದು ನಿನ್ನ ಆ ಉಪಹತ ಮಿಹಿರ ಪ್ರಗ್ರಹ ಪ್ರಗ್ರಹೋಗ್ರಾಂಶು, ಸೂರ್ಯನ ಕಿರಣಗಳನ್ನೂ ಕೂಡ ಒಂದು ಸರ್ತಿ ಆ ಮರೆಮಾಚುವಷ್ಟು ಬೆಳಕನ್ನ ಕೂಡಿರುವ ಚಕ್ರ ಅದು. ಅಂಶು ಅಂದ್ರೆ ಕಿರಣ, ಉಗ್ರಾಂಶು ಅಂದ್ರೆ ಬಿಸಿ ಕಿರಣ.
ಪ್ರಗ್ರಹೋಗ್ರಾಂಶು ಅದನ್ನೂ ಕೂಡ ಹಿಡಿದಿಡಬಹುದಾದ ಅತ್ಯಂತ ಬೆಳಕನ್ನು ಚೆಲ್ಲುವಂತಹ ಚ ಚಕ್ರ ಅದು ಭಗವಂತನ ಕೈಯಲ್ಲಿ ಇರುವಂಥದ್ದು. ಸದ್ಯ ವಿದುಧವಳ ರುಚಿ ಪ್ರಾಂಚಿತ ಪಾಂಚಜನ್ಯ ಸುವಿದ್ಯಾಂ ದದ್ಯಾತ್. ಪ್ರಾಂಚಿತ ಚಂದದ ಶಂಖ ಅದು, ಎಲ್ಲರಿಂದ ಪೂಜಿಸಲ್ಪಟ್ಟ ಶಂಖ ಅದು. ವಿಧುಧವಳ ರುಚಿ ಚಂದ್ರನಂತೆ ಬೆಳ್ಳಗಿನ ಬೆಳ್ಳಂಬೆಳಕು ಅನ್ನುವ ಕಾಂತಿಯಿಂದ ಕೂಡಿದ ಎಲ್ಲರಿಂದ ಗೌರವಿಸಲ್ಪಡುವ ಪಾಂಚಜನ್ಯವು ಸದ್ಯ ಕೂಡಲೇ ಸುವಿದ್ಯಾಂ ದದ್ಯಾತ್ ನಮಗೆ ಒಳ್ಳೆಯ ವಿದ್ಯೆಯನ್ನ ಕೊಡಲಿ, ವಿದ್ಯೆಯನ್ನು ಕೊಡುವಂತಹ ಶಂಖ ಅದು. ಹೃದಿ ಅವಿದ್ಯಾಂ ವಿನುದ್ಯಾತ್ ದಿತಿಸುತ ದಲನೀ ನೋಗದಾ ದುರ್ಮದಾರೇಹೆ. ದುರ್ಮದದಿಂದ ಮೆರೆಯುತ್ತಿರುವಂತಹ ರಕ್ಕಸರ ರಕ್ಕಸರನ್ನೆಲ್ಲ ನಾಶಗೊಳಿಸುವ ಗದೆ ಅದು. ದುರ್ಮದಾರೇಹೆ ಗದಾ ನಹ ದಿತಿಸುತ ದಲನೀ. ಆ ಗದೆ ಏನು ಅಂದ್ರೆ ದಿತಿಯ ಸುತರೆನಿಸಿದ ರಕ್ಕಸರ ದಲನೀ ದಳದಳನೆ ಸೀಳುವ ಸ್ವಭಾವವುಳ್ಳದ್ದು. ಅದು ನಮ್ಮ ಹೃದಯದಲ್ಲಿರುವ ಅವಿದ್ಯಾಂ ಕತ್ತಲೆಯನ್ನು ವಿನುದ್ಯಾತ್ ನಾಶಗೊಳಿಸಲಿ. ಶತ್ರುಗಳ ಎದೆಯನ್ನ ಸೀಳುವ ಗದೆ, ಶತ್ರುಗಳನ್ನ ಮೂಲೆ ಮೂಲೆಗೆ ಅಟ್ಟಿ ಮತ್ತೆ ಬರದಂತೆ ತಡೆಯುವ ಗೋಡೆಯಂತಿರುವ ಗದೆ, ಒಳಗೇ ಸೇರಿದ ಮೊದಲ ಅವಿದ್ಯೆಯ ಕೊಳೆಯನ್ನ ಕಳೆದು ಸೊದೆಯನ್ನ ಉಣಿಸಲಿ. ಕೊನೆಯದ್ದು ಪದ್ಮಂ ಪದ್ಮಾಮುಖ ಶ್ರೀ ನಿಶಮನ ಮುಕುರಾಕಾರಿ ಕುರಿಯಾತ್ ಸುಖಾನಿ. ಈ ಪದ್ಮ ನಮಗೆ ಸುಖಾನಿ ಅಕಾರಿ ಉಂಟು ಮಾಡುವಂಥದ್ದು. ಪದ್ಮಾಮುಖ ಶ್ರೀ ನಿಶಮನ ಮುಕುರಾಕಾರಿ, ಲಕ್ಷ್ಮೀದೇವಿಯ ಮೋರೆಯ ಮುಕುರ ಅಂತಂದ್ರೆ ಕನ್ನಡಿ. ಲಕ್ಷ್ಮೀದೇವಿಯ ಮೋರೆಯ ಕಾಂತಿಯನ್ನು ಕಾಣುವುದಕ್ಕೆ ಕನ್ನಡಿಯಂತಿರುವಂತಹ ಪದ್ಮ ನಮ್ಮ ಒಳಗಿನ ನಿಜದ ಆನಂದವನ್ನ, ಅಂದ್ರೆ ಮೋಕ್ಷಕ್ಕೆ ಕಾರಣವಾದಂತಹ ಆನಂದವನ್ನ ದೊರೆಯುವಂತೆ ಮಾಡಲಿ ಅಂತ ಒಟ್ಟು ಆ ಪದ್ಯದ ಭಾವ. ಒಟ್ಟು ನಾಲ್ಕು ಅಂಶ ಇದೆ: ಚಕ್ರ, ಶಂಖ, ಗದಾ, ಪದ್ಮ. ಚಕ್ರ ಸೂರ್ಯನ ಕಿರಣಗಳಂತೆ ಅತ್ಯಂತ ತೀಕ್ಷ್ಣವಾದದ್ದು, ಆದರೆ ಸೂರ್ಯನನ್ನು ಕೂಡ ಮೀರಿ ನಮ್ಮ ಅಸಹ್ಯವಾದ ಕೊಳೆಗಳನ್ನು ಕಳೆಯುವಂಥದ್ದು ಕಳೆಯಲಿ. ಎಲ್ಲರಿಂದ ಪೂಜಿಸಲ್ಪಡುವ ಚಂದ್ರನಂತೆ ಅತ್ಯಂತ ಸುಂದರವಾದ ಕಾಂತಿಯಿಂದ ಕೂಡಿದ ಅದರ ಸಾಮರ್ಥ್ಯ ನಮ್ಮಲ್ಲಿ ವಿಶೇಷವಾದ ವಿದ್ಯೆಯನ್ನು ಒದಗಿಸಲಿ. ವಿದ್ಯೆ ಒದಗಿಸಿದ್ರೂ ಒಳಗೆ ಅವಿದ್ಯೆಯ ಕೊಳೆ ಇದ್ರೆ ಅದು ಮತ್ತೆ ಹಾಕಿದ ಹಾಲು ಕೂಡ ಹಾಳಾಗುವಂತೆ ಒಳಗೆ ಸೇರಿದ ವಿದ್ಯೆಯು ಕೂಡ ಅವಿದ್ಯೆಯ ಸಂಪರ್ಕದಿಂದ ಬಣ್ಣಗೇಡುವ ಸಾಧ್ಯತೆ ಇರುವುದರಿಂದ, ಬಣ್ಣಗೆಡುವ ದುರವಸ್ಥೆ ಇರುವುದರಿಂದ ಗದೆಯು ಆ ಅವಿದ್ಯೆಯನ್ನ ಪರಿಹರಿಸಲಿ. ಆದಮೇಲೆ ನಿಜದ ಸೌಖ್ಯವನ್ನು ಕೊಡುವುದಕ್ಕೆ ಶ ಚಕ್ ಪದ್ಮ ನಮ್ಮ ಜೊತೆಗಿರಲಿ ಅಂತ ಇಷ್ಟು ಅಭಿಪ್ರಾಯವನ್ನ ಪದ್ಯ ಹೇಳಿತು. ಚಂದ್ರಿಕಾ ಅವರು ಹೇಳಿ. ಜಹ್ಯಾದ್ ಅಂಹಾಂಸ ಸಹ್ಯಾನ್
ತಸ್ಯಾತಮಾಂ ಚ ಸಜ್ಞಾನ್ ಹ್ಮ್
ಉಪಹತ ಮಿಹಿರ
ಉಪಹತ ಮಿಹಿರ
ಪ್ರಗ್ರಹೋಗ್ರಾಂಶು ಚಕ್ರಂ.
ಪ್ರಗ್ರಹೋ ಗ್ರಾಂಶು ಚಕ್ರಂ.
ಹಾ, ಶ್ರೀದೇವಿಯವರು ಹೇಳಿ. ದದ್ಯಾತ್ ಸದ್ಯಸ್ಸು ವಿದ್ಯಾಂ
ದದ್ಯಾತ್ ಸು ಸದ್ಯಃ ಸುವಿದ್ಯಾಂ
ವಿಧುಧವಳ ರುಚಿ
ವಿಧುಧವಳರುಚಿಃ
ಪ್ರಾಂಚಿತಃ ಪಾಂಚಜನ್ಯಃ.
ಪ್ರಾಂಚಿತಃ ಪಾಂಚಜನ್ಯಃ.
ಹ್ಮ್ ಸುಧಾ ಅವರು ಹೇಳಿ. ಹೃದ್ಯಾ ವಿದ್ಯಾಂ ವಿನುದ್ಯಾತ್
ಹೃದ್ಯಾ ವಿದ್ಯಾಂ ವಿನುದ್ಯಾತ್ ಹೃದ್ಯಾ ವಿದ್ಯಾಂ ವಿನುದ್ಯಾತ್
ದಿತಿಸುತದಲನೀ
ಸುತದಲನಿ ದಿತಿಸುತದಲನಿ
ನೋ ಗದಾ ದುರ್ಮದಾರೇಃ.
ನೋ ಗದಾ ದುರ್ಮದಾರೇಃ ನೋ ಗದಾ ದುರ್ಮದಾರೇಃ.
ಹೃದ್ಯಾ ವಿದ್ಯಾಂ ವಿನುದ್ಯಾತ್ ದಿತಿಸುತದಲನೀ ನೋ ಗದಾ ದುರ್ಮದಾರೇಃ.
ಹೃದ್ಯಾ ವಿದ್ಯಾಂ ವಿನುದ್ಯಾತ್ ದಿತಿಸುತದಲನಿ ನೋ ಗದಾ ದುರ್ಮದಾರೇಃ. ಹೃದ್ಯಾ ವಿದ್ಯಾಂ ವಿನುದ್ಯಾತ್ ದಿತಿಸುತದಲನಿ ನೋ ಗದಾ ದುರ್ಮದಾರೇಃ.
ಹ್ಮ್ ಚೈತನ್ಯ ಅವರು ಹೇಳಿ. ಪದ್ಮಂ ಪದ್ಮಾಮುಖಶ್ರೀ
ಪದ್ಮಂ ಪದ್ಮಾಮುಖಶ್ರೀ ಪದ್ಮಂ ಪದ್ಮಾಮುಖಶ್ರೀ
ನಿಶಮನ ಮುಕುರಾ
ನಿಶಮನ ಮುಕುರ ನಿಶಮನ ಮುಕುರ
ಕಾರಿ ಕುರ್ಯಾತ್ ಸುಖಾನಿ.
ಕಾರಿ ಕುರ್ಯಾತ್ ಸುಖಾನಿ ಕಾರಿ ಕುರ್ಯಾತ್ ಸುಖಾನಿ.
ಪದ್ಮಂ ಪದ್ಮಾಮುಖಶ್ರೀ ನಿಶಮನ ಮುಕುರಾ ಕಾರಿ ಕುರ್ಯಾತ್ ಸುಖಾನಿ.
ಪದ್ಮಂ ಪದ್ಮಾಮುಖಶ್ರೀ ನಿಶಮನ ಮುಕುರ ಕಾರಿ ಕುರ್ಯಾತ್ ಸುಖಾನಿ. ಪದ್ಮಂ ಪದ್ಮಾಮುಖಶ್ರೀ ನಿಶಮನ ಮುಕುರ ಮುಕುರಾಕಾರಿ ಕುರ್ಯಾತ್ ಸುಖಾನಿ.
ಜಹ್ಯಾದಂಹಾಂಸ ಸಹ್ಯಾನ್ಯುಪಹತ ಮಿಹಿರ ಪ್ರಗ್ರಹೋಗ್ರಾಂಶು ಚಕ್ರಂ ದದ್ಯಾತ್ ಸದ್ಯಃ ಸುವಿದ್ಯಾಂ ವಿಧುಧವಳರುಚಿಃ ಪ್ರಾಂಚಿತಃ ಪಾಂಚಜನ್ಯಃ ಹೃದ್ಯಾ ವಿದ್ಯಾಂ ವಿನುದ್ಯಾದ್ದಿತಿಸುತದಲನೀನೋ ಗದಾ ದುರ್ಮದಾರೇಃ ಪದ್ಮಂ ಪದ್ಮಾಮುಖ ಶ್ರೀ ನಿಶಮನ ಮುಕುರಾಕಾರಿ ಕುರ್ಯಾತ್ ಸುಖಾನಿ. ಉನ್ನಮ್ರಸ್ಕಂಧ ಪರ್ಯಾಕಲನ ಪರಿಲಸಚ್ಛಚ್ವದಮ್ಲಾನಮಾಲಾ ವ್ಯಾಲೋಲದ್ದಿವ್ಯದೀವ್ಯನ್ಮಧುನಿಕ್ ಮಧುಕರನಿಕರಾನುಕ್ತಿ ಕೋಲಾಹಲೋನ ದೂರೀಕುರ್ಯಾದ ವಿದ್ಯಾಕೃತಮತಿ ವಿಕೃತಂ ಭೂಷಿತಾ ಕಲ್ಪಜಾತ ಶ್ರೀ ಬಾಹ್ವಾಶ್ಲೇಷ ವೇಷಾಚ್ಯುತ ಗಲದಲಿತೋ ಗಲಗಲಿತೋ ವೇದನಾದೋ ಗಭೀರ. ಇಲ್ಲಿಂದ ಮುಂದೆ ವೇದನಾದವನ್ನ ಚೆನ್ನಾಗಿ ನುಡಿಸುವ ಕೊರಳನ ಕೊರಳಿನ ಬಗ್ಗೆ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಆ ಕೊರಳು ಹೇಗಿದೆ, ಏನಿದೆ, ಏನೇನು ಕಾರ್ಯವನ್ನು ಮಾಡುತ್ತೆ, ನಮಗೇನು ರಕ್ಷಣೆಯನ್ನು ನೀಡುತ್ತೆ, ಇಷ್ಟು ಅಂಶಗಳನ್ನ ಈ ಮುಂದಿನ ಪದ್ಯ ನಿರೂಪಣೆ ಮಾಡುತ್ತೆ. ಮತ್ತೆ ಮುಂದಿನ ಪದ್ಯದ ಚಿಂತನೆಯ ಹೊತ್ತಿಗೆ ಇದನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.